ಇವತ್ತು ಆಂಧ್ರ ಮೂಲದಿಂದ ಗಡಿಭಾಗಗಳು ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಕೂಡ ಗಡಿಭಾಗ ಆಗಿರೋದ್ರಿಂದ ಆ ಗಡಿಭಾಗಕ್ಕೆ ಸಮೀಪದಲ್ಲೇ ಮೂರ್ನಾಲ್ಕು ಕಿಲೋಮೀಟರ್ನಲ್ಲೇ ಕೃಷ್ಣಾ ನದಿಯ ನೀರು ಬಂದಿದೆ. ಅವರ ಭಾಗದ ಕೆರೆಗಳೆಲ್ಲ ನೀರು ತುಂಬಿದೆ. ಇವತ್ತು ನಾವು ನಮ್ಮ ಎನ್ ಡಿ ಎ ಪಾರ್ಟ್ನರ್ ಇದ್ದಾರೆ, ನಾನು ಒಪ್ಕೊಳ್ತೀನಿ. ಮಾನ್ಯ ಚಂದ್ರಬಾಬು ನಾಯ್ಡುರವರು, ಮಾನ್ಯ ಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶದವರು, ಆಲ್ ಪಾರ್ಟಿ ಡೆಲಿಗೇಷನ್ ತಗೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಾಗಲಿ ಅಥವಾ ಮಾನ್ಯ ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಾಗಲಿ ಆಲ್ ಪಾರ್ಟಿ ಡೆಲಿಗೇಷನ್ ನೀವು ತಗೊಂಡೋಗಿ, ಖಂಡಿತ ಇದು ಸಾಧ್ಯ ಆಗ್ತದೆ. ಹತ್ತು ಟಿ ಎಮ್ ಸಿ ನೀರನ್ನು ನಾವು ನಾರಾಯಣಪುರ ಡ್ಯಾಮ್ ಮೂಲಕ ಆಂಧ್ರಕ್ಕೆ ಕೊಟ್ಟು, ಆಂಧ್ರ ಭಾಗದಿಂದ ಕೃಷ್ಣಾ ನದಿಯ ನೀರು ನೀವು ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರಕ್ಕೆ ಆರು ತಿಂಗಳೊಳಗಡೆ ಈ ಯೋಜನೆ ಆಗುತ್ತೆ. ಅತ್ಯಂತ ಕಡಿಮೆ ದರದಲ್ಲಿ ಆಗ್ತದೆ. ಶಾಶ್ವತವಾದಂಥ ಬದುಕು ಕಟ್ಟಿಕೊಳ್ಳೋದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ. ಈ ಯೋಜನೆಯನ್ನು ಕೂಡ ಎತ್ತಿನ ಹೊಳೆ ಬಗ್ಗೆ ನಾನು ಚಕಾರ ಎತ್ತುತ್ತಾ ಇಲ್ಲ, ನೀವು ಮಾಡಿ ಅದನ್ನು ಕೂಡ ಎರಡನೇ ಹಂತ ಎಷ್ಟು ಬೇಗ ಸಾಧ್ಯ ಆಗ್ತದೆ ಅದನ್ನು ಮಾಡಿ. ಅದಕ್ಕಿಂತ ಸುಲಭವಾಗಿ ನೀವು ಇದನ್ನು ಮಾಡ್ಬೋದು. ಇದಕ್ಕೆ ನಮ್ಮೆಲ್ಲ ಸಹಕಾರ ಇರುತ್ತೆ.